ಒಂದು ಒಳ್ಳೆ ಇಂಡೋರ್ ಬ್ಯಾಡ್ಮಿಂಟನ್ ಸ್ಟೇಡಿಯಂ ಇಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇನ್ನೂ ಒಂದು ಫ್ಲೋರ್ ಇದೆಯಾ? ಇನ್ನೂ ಒಂದು ಫ್ಲೋರ್ ಇದೆ. ನಮ್ಮ ಸರ್ಕಾರ ಕ್ರೀಡೆಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ನಾವು. ಇವತ್ತು ಎಲ್ಲ ಆಟಗಳಲ್ಲಿ 2% ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಕ್ರೀಡಾ ಪಂದ್ಯಗಳಲ್ಲಿ ಭಾಗವಹಿಸಿದವರಿಗೆ 2% ಹುದ್ದೆಗಳನ್ನು ಮೀಸಲಿಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಪೊಲೀಸ್ ಇಲಾಖೆಯಲ್ಲಿ DYSP, sub inspectors, constables ಇವುಗಳಿಗೆ 2ರಿಂದ 3% ಹೆಚ್ಚು ಮಾಡ್ತಕ್ಕಂಥದ್ದನ್ನು ಮಾಡಿ ಈಗಾಗಲೇ 11 ಜನರಿಗೆ ನಾವು ಈ ಸರ್ಕಾರದ ಉದ್ಯೋಗ ಕೊಡ್ತಕ್ಕಂಥ ಪತ್ರವನ್ನು ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ನಮ್ಮಲ್ಲಿ ಜನಸಂಖ್ಯೆ ಇದೆ 142 ಕೋಟಿ, 142 ಕೋಟಿ ಜನಸಂಖ್ಯೆ ಇದ್ದೀವಿ. ಬಹುಶಃ ಇಡೀ ಜಗತ್ತಿನಲ್ಲೇ we are number 1, ಜಗತ್ತಿನಲ್ಲೇ ನಂಬರ್ 1 ಜನಸಂಖ್ಯೆಯಲ್ಲಿ. ಆದರೆ ಒಲಿಂಪಿಕ್ ಪದವಿ ಪದ ಎಷ್ಟು ಪದವಿಗಳನ್ನು ಗೆದ್ದಿದ್ದೀರಿ ಅಂತಂದರೆ ಕಡಿಮೆ. ಅದಕ್ಕೆ ನಾನು ಕರ್ನಾಟಕದಿಂದ ಯಾರು ಒಲಿಂಪಿಕ್ನಲ್ಲಿ ಭಾಗವಹಿಸಿ ಪದಕ ಗೆಲ್ತಾರೆ, ಚಿನ್ನದ ಪದಕ ಗೆದ್ದರೆ 5 ಕೋಟಿ ರೂಪಾಯಿಗಳನ್ನು 5 ಕೋಟಿ ರೂಪಾಯಿಗಳನ್ನು ಕೊಡ್ತೇನೆ. ಬೆಳ್ಳಿ ಪದಕ ಗೆದ್ದವ್ರಿಗೂ ಕೊಡ್ತೀನಿ, ಕಂಚಿನ ಪದಕ ಗೆದ್ದವ್ರಿಗೂ ಕೂಡ ಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಯಾರ್ಯಾರು ಒಲಿಂಪಿಕ್ ಕ್ರೀಡೆಯಲ್ಲಿ ಭಾಗವಹಿಸ್ತಾರೆ, ಸುಮಾರು 60 ಜನರಿಗೆ ತರಬೇತಿಯನ್ನು ಕೊಡಲಿಕ್ಕೆ ಮಾಡ್ತೇವೆ. 10 ಲಕ್ಷ ರೂಪಾಯಿಗಳ ತರಬೇತಿ ಶುಲ್ಕವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ 60 ಜನರಿಗೆ.
ಅದು ಯಾರ್ಯಾರು ಭಾಗವಹಿಸಿ ಚಿನ್ನದ ಪದಕ ಗೆದ್ಕೊ ಬರ್ತಾರೆ ಅವ್ರಿಗೆಲ್ರಿಗೂ ಉದ್ಯೋಗ ಕೊಡ್ತೀವಿ. ಅಷ್ಟೇ ಅಲ್ಲ, ಪದಕ ನಾವು 5 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ನಮ್ಮ ಸರ್ಕಾರ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ಕ್ರೀಡೆಯಲ್ಲಿ ಹೆಚ್ಚು ಜನ ಆಸಕ್ತಿಯನ್ನು ಬೆಳೆಸ್ಕೋಬೇಕು. ಈಗ ನೋಡಿ, ಕೊಡಗಿನ ಇಬ್ಬರು ಬ್ಯಾಡ್ಮಿಂಟನ್ನಲ್ಲಿ ಅಶೋಕ್ ಪೂವಯ್ಯ, ಅರುಣ್ ಪೂವಯ್ಯ, ಅರುಣ್ ಪೂವಯ್ಯ, ಅಶೋಕ್ ಪೂವಯ್ಯ, ಅರುಣ್ ಪೂವಯ್ಯ, ಅಶೋಕ್ ಪೂವಯ್ಯ ಅವರಿಬ್ಬರು ಕೂಡ ನಮ್ಮ ದೇಶಕ್ಕೆ ಕೀರ್ತಿ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವರು ಎಲ್ಲರಿಗೂ ಮಾದರಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಅವರಿಬ್ಬರಿಗೂ ಕೂಡ ಮತ್ತೊಮ್ಮೆ ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಇಬ್ರು ಅಣ್ಣ ತಮ್ಮಂದಿರು, ಅಶೋಕ್ ಪೂವಯ್ಯ, ಅರುಣ್ ಪೂವಯ್ಯ. ಯಾರು ದೊಡ್ಡವರು ನಿಮ್ಮಲ್ಲಿ? Ashish, Ajit Poovaiah. Very good, keep it up. Others should follow them. So ಕ್ರೀಡೆ ಇದೆಯಲ್ಲ, ಕ್ರೀಡೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ನೀವು ಪದಕಗಳನ್ನು ತಗೊಬಂದು ಕೊಟ್ಟರೆ ದೇಶದ ಹೆಮ್ಮೆ. ಅಂತ ಕ್ರೀಡಾಪಟುಗಳು ಮಂಗಳೂರಿನಿಂದಲೂ ಕೂಡ ಬರಲಿ ಅಂತೇಳಿ ಆಶಿಸ್ತೇನೆ.
ಮಂಗಳೂರಿಂದ ಕೂಡ ಬರಲಿ ಅಂತೇಳಿ ಆಶಿಸ್ತೇನೆ. ಸೊ ಈ ಕಾರ್ಯಕ್ರಮವನ್ನು Chief Minister Mangaluru India International Challenge 2025 ಇದನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ, ಇದನ್ನು ಮಾಡಿ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ಟಂಥ ಎಲ್ಲ ಡಿಸ್ಟಿಕ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅವರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.